ಮಾವಿನ ಹಣ್ಣನ್ನು ಬಳಸ್ಕೊಂಡು ಸಿಂಪಲಾಗಿ ಸಿಹಿ ತಿಂಡಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಅದು ಬೇಕ್ರಿ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಬರೀ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮಾಡ್ಕೋಬೋದು. ಹಣ್ಣಾಗಿರೋವಂಥ ಮಾವಿನ ಹಣ್ಣು ಇದನ್ನು ಸಣ್ಣ ಸಣ್ಣ ಪೀಸಸಾಗಿ ಕಟ್ ಮಾಡ್ಕೊಳ್ಳೋಣ. ಸಿಪ್ಪೆನ ಸಪ್ರೇಟ್ ಮಾಡಿ ಕಟ್ ಮಾಡ್ಕೊಳ್ಳಿ. ಅಂದರೆ ಅರ್ಧ ಹಣ್ಣಾದರೆ ನಮಗೆ ಸಾಕಾಗುತ್ತೆ. ಮಾವಿನ ಹಣ್ಣು ಬರೋದೇ ವರ್ಷಕ್ಕೊಂದೇ ಸಲ ಅಲ್ವಾ ಫ್ರೆಂಡ್ಸ್. ಬಂದಾಗ ಈ ರೀತಿ ತಿಂಡಿ ಮಾಡಿಕೊಟ್ಟು ನೋಡಿ, ಮಕ್ಕಳಂತೂ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂತೀರ. ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೋಬೋದು, ಅಷ್ಟು ಸಿಂಪಲ್ ಆಗಿರುತ್ತೆ. ನೋಡಿ, ನಾನಂತೂ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ಸಕ್ಕರೆ ನೀರು ಏನೂ ಹಾಕಬೇಡಿ, ಹಾಗೆಯೇ ಜ್ಯೂಸ್ ಮಾಡ್ಕೋಬೇಕು ಮೆತ್ತಗೆ. ನಂತರ ಒಂದು ಪ್ಯಾನ್ ಬಿಸಿ ಮಾಡಿ ಕೋಕೋನಟ್ ಪೌಡರನ್ನು ಹಾಕ್ತಾ ಇದ್ದೀನಿ. ನೀವು ಡೆಸಿಕೇಟ್ ಕೋಕೋನಟ್ ಹಾಕ್ಕೋಬೋದು, ಅಥವಾ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿ ಯಾವ್ದು ಬೇಕು ಅಂದರೂ ಹಾಕ್ಕೋಬೋದು. ಆದರೆ ಕೊಬ್ಬರಿ ತುರಿ ಕಾಯಿ ತುರಿ ಆದರೆ ಸಣ್ಣಕ್ಕೆ ತುರಿದ್ಬಿಟ್ಟು ಸೇರಿಸ್ಕೊಳ್ಳಿ. ಸ್ಟೌವನ್ನು ಪೂರ್ತಿ ಸಿಮ್ಮಲ್ಲಿ ಇಟ್ಕೊಂಡು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ತುಂಬಾ ಫ್ರೈ ಮಾಡೋದು ಬೇಡ. ಆ ಉಂಡೆ ಉಂಡೆ ಕಟ್ಟಿದೆ ಅಲ್ವಾ, ಅದು ಪೂರ್ತಿಯಾಗಿ ಪುಡಿ ಪುಡಿ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದರಲ್ಲಿ ಮಾವಿನ ಹಣ್ಣು ಜ್ಯೂಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ನೋಡಿಕೊಂಡು ಅಷ್ಟಷ್ಟೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ತುಂಬ ತೆಳುವಾಗಿದೆ ಅನಿಸಿದ್ರೆ ಕೊಬ್ಬರಿ ತುರಿ ಹಾಕ್ಕೋಬೋದು ಇನ್ನೂ ಸ್ವಲ್ಪ, ಅಥವಾ ತುಂಬ ಗಟ್ಟಿ ಇದೆ ಅನಿಸಿದ್ರೆ ಒಂದು ಸ್ವಲ್ಪ ಮಾವಿನ ಹಣ್ಣು ಜ್ಯೂಸ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಚಿಕ್ಕ ಮಕ್ಕಳು ಸಹ ಈ ಸಿಹಿ ತಿಂಡಿನ ಮಾಡ್ಕೋಬೋದು, ಆ ರೀತಿ ಸುಲಭವಾಗಿ ತೋರಿಸ್ತಾ ಇದ್ದೀನಿ. ಇದರಲ್ಲೇ ನಾನು ಟೇಸ್ಟ್ಗೋಸ್ಕರ ಮಿಲ್ಕ್ ಮೇಡ್ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ ಮಿಲ್ಕ್ ಮೇಡ್ ಸೇರಿಸ್ಕೊಳ್ಳೋದ್ರಿಂದ, ಸಿಹಿಯಾಗೂ ಇರುತ್ತಲ್ವ. ಮಾವಿನ ಹಣ್ಣೆ ಸಿಹಿ ಇರುತ್ತೆ, ಆದರೆ ಮಿಲ್ಕ್ ಮೇಡ್ ಹಾಕ್ಕೊಳ್ಳೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ಈಗ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಏನು ಇದನ್ನು ಬೇಯಿಸೋದು ಬೇಡ, ಲೈಟಾಗಿ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇನ್ನೂ ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಬಿಟ್ಟು ನೋಡಿ, ಈ ರೀತಿ ಗಟ್ಟಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ಟವನ್ನು ಆಫ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಪೂರ್ತಿ ತಣ್ಣಗಾಗಲಿ. ನಂತರ ಯಾವ ಶೇಪಲ್ಲಿ ಬೇಕೋ ನೀವು ಆ ಶೇಪಲ್ಲಿ ಮಾಡಿಟ್ಕೊಳ್ಳಿ. ನಾನು ಸಿಂಪಲಾಗಿ ರೌಂಡ್ ಶೇಪ್ ಮಾಡ್ತಿದ್ದೀನಿ. ನೀವು ಸ್ಕ್ವೇರ್ ಶೇಪೋ ಅಥವಾ ಓವಲ್ ಶೇಪೋ ಮಕ್ಕಳು ಯಾವ್ದು ಕೇಳ್ತಾರೋ ನೋಡ್ಬಿಟ್ಟು ನೀವು ಆ ರೀತಿ ಮಾಡಿಕೊಡಿ. ನೋಡಿ, ಈ ರೀತಿ ರೌಂಡ್ ಶೇಪ್ ಮಾಡಿಕೊಂಡು ನಾನು ಪೇಪರ್ ಕಪ್ಪಲ್ಲಿ ಜೋಡಿಸ್ಕೊಳ್ತೀನಿ. ಚೆನ್ನಾಗಿರುತ್ತಲ್ವ ಬೇಕ್ರಿ ಸ್ಟೈಲಲ್ಲಿ ನೋಡೋದಕ್ಕೆ. ಓಕೆ ನೋಡಿ, ಎಲ್ಲನೂ ಇದೇ ರೀತಿ ನೀಟಾಗಿ ಮಾಡಿಟ್ಕೊಳ್ಳೋಣ. ಎಷ್ಟು ಸಿಂಪಲಾಗಿ ಮಾಡ್ಬೋದು, ಬರೀ ಹದಿನೈದು ನಿಮಿಷ ಸಾಕಾಗುತ್ತಲ್ವಾ. ಇದ್ರ ಮೇಲೆ ಗಾರ್ನಿಷ್ಗೋಸ್ಕರ ಸ್ಪ್ರಿಂಕಲ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು ಅಥವಾ ಸಕ್ಕರೆನ ಪುಡಿ ಮಾಡಿ ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ಈ ರೀತಿ ಮಕ್ಳಿಗೆ ಮಾಡಿಕೊಟ್ರೆ ಎಷ್ಟು ಇಷ್ಟಪಟ್ಟು ತಿಂತಾರೆ. ಹಾಗೆ ಮಾವಿನ ಹಣ್ಣು ಸೀಸನ್ ಹೋಗೋಷ್ಟರಲ್ಲಿ ಒಂದ್ಸಲ ಈ ಮೆಥಡಲ್ಲಿ ನೀವು ಟ್ರೈ ಮಾಡಿ ನೋಡಿ, ಮಕ್ಕಳೇ ಅಲ್ಲ ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಹೇಗೆ ಬಂತು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ನಂತರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.